ಕಾರವಾರದ ನೌಕಾನೆಲೆಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಸೋರಿಕೆ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರು ಆರೋಪಿಗಳನ್ನ NIA ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಮುದುಗಾ ಗ್ರಾಮದ ನಿವಾಸಿ ವೇತನ್ ತಾಂಡೇಲ್ ಹಾಗೆ ಹಳವಳ್ಳಿಯ ಅಕ್ಷಯ್ ನಾಯಕ್ನನ್ನ NIA ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. Uttara Kannada ಜಿಲ್ಲೆ ಕಾರವಾರ ತಾಲೂಕಿನ ಮುದುಗಾ ಗ್ರಾಮ ಆಗುತ್ತೆ. ನಿನ್ನೆ ಇಬ್ಬರ ಬಗ್ಗೆನೂ ಕೂಡ NIA ಟೀಮ್ ಮಾಹಿತಿಯನ್ನ ಕಲೆ ಹಾಕಿದೆ. ನೌಕಾನೆಲೆಯ ಮಾಹಿತಿಯನ್ನ ಸೋರಿಕೆ ಮಾಡಿದ್ದಾರೆ ಅನ್ನುವಂತ ಹಿನ್ನೆಲೆ NIA ಅಧಿಕಾರಿಗಳು ನೇರವಾಗಿ ನಿನ್ನೆ ಕಾರವಾರಕ್ಕೆ ಬರ್ತಾರೆ. ಅಲ್ಲಿಂದ ಇವರನ್ನ ವಶಕ್ಕೆ ಪಡೀತಾರೆ. ಇವರು ನೌಕಾನೆಲೆಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಸೋರಿಕೆ ಮಾಡ್ತಾ ಇದ್ರು. ಇಬ್ಬರನ್ನು ಕೂಡ ಇದೀಗ NIA ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. 2024ರ ಆಗಸ್ಟ್ ತಿಂಗಳಲ್ಲಿ ಮೂವರನ್ನ ಕೂಡ ವಿಚಾರಣೆಗೆ ಒಳಪಡಿಸಿತ್ತು NIA. ಮೂವರ ವಿಚಾರಣೆಯನ್ನ ನಡೆಸಿ ನೋಟಿಸ್ ಅನ್ನ ನೀಡಿ NIA ಅಧಿಕಾರಿಗಳು ಬಿಟ್ಕಳಿಸಿದ್ರು. ಸುನಿಲ್ ಕೂಡ ಒಬ್ಬ ಅದರಲ್ಲಿ. ಮುದುಗಾ ಗ್ರಾಮದ ವೇತನ್ ತಾಂಡೇಲ್, ಹಾಗೆ ತೋಡೂರಿನ ಸುನಿಲ್, ಹಾಗೆ ಹಳವಳ್ಳಿಯ ಅಕ್ಷಯ್ ನಾಯ್ಕ್ ಅಂತ ಮೂವರನ್ನ ವಿಚಾರಣೆಗೆ ಒಳಪಡಿಸಿ ಅವತ್ತಿನ ದಿನ ನೋಟಿಸ್ ಕೊಟ್ಟು ಹಾಗೆ ಬಿಟ್ಕಳಿಸಿರ್ತಾರೆ. ಇದೀಗ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ತನಿಖೆಯನ್ನ ನಡೆಸೋದಕ್ಕೆ NIA ಅಧಿಕಾರಿಗಳು ಬಂದಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಸೂರಜ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಸೂರಜ್, ಇವರು ಯಾವ ರೀತಿಯಾಗಿ ಮಾಹಿತಿಯನ್ನ ಸೋರಿಕೆ ಮಾಡ್ತಾ ಇದ್ರು? ಈ ಹಿಂದೆ ವಿಚಾರಣೆಗೆ ಒಳಪಡಿಸಿರೋದು ಯಾವ ವಿಚಾರಕ್ಕಾಗಿ? ಇದೀಗ ಯಾರ್ಯಾರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು? ಸೂರಜ್.
ಚೈತ್ರ, ಏನಂದ್ರೆ ಕಾರವಾರ ಬಳಿಯಲ್ಲಿರುವಂತಹ ಕದಂಬ ನೌಕಾನೆಲೆ ಅಂತ ಏನಿದೆ, ಕದಂಬ ನೌಕಾನೆಲೆಯಲ್ಲಿರುವಂತಹ ಮಾಹಿತಿಯನ್ನ ಕಲೆ ಹಾಕುವುದಕ್ಕೆ ಆಗಾಗ ಪಾಕಿಸ್ತಾನಿ ಏಜೆಂಟ್ಗಳು ಪ್ರಯತ್ನ ಮಾಡ್ತಾನೆ ಇದ್ರು. ಈ ಹಿಂದೆ ಡ್ರೋನ್ ಅನ್ನ ಹಾಕ್ತಿದ್ರು. ಅಷ್ಟೇ ಅಲ್ಲದೆ ಅಲ್ಲಿರುವಂತಹ ಕೆಲವು ವರ್ಕರ್ಸ್ ಗಳಿಗೂ ಸಹಿತ ಆಮಿಷಗಳನ್ನ ಒಡ್ಡಿ ಅವರ ಮೂಲಕ ಮಾಹಿತಿಯನ್ನ ಕಲೆ ಹಾಕುವಂತ ಪ್ರಯತ್ನ ಮಾಡಿದ್ರು. ಈಗ ಕಳೆದ 2 ವರ್ಷಗಳ ಹಿಂದೆ ಅಂದ್ರೆ 2023 ಮತ್ತು 2024ರಲ್ಲಿ ಸುಮಾರು ಒಂದು 2ರಿಂದ 3 ಜನ ಯುವಕರನ್ನ ಹನಿ ಟ್ರ್ಯಾಪ್ ಮತ್ತೆ ಹಣದ ಆಮಿಷವನ್ನು ಒಡ್ಡುವುದರ ಮೂಲಕ ಅವರ ಮೂಲಕ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು.
ಸೂರಜ್, ನಿಮ್ಮ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ. ಸೂರಜ್, ನೋಡಿ, ಈ ಹಿಂದೆ ಶಂಕಿತ ಆರೋಪಿಗಳ ಹನಿ ಟ್ರಾಪ್ ಮಾಡಿ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇತ್ತು. ಇದು ಶಾಕಿಂಗ್ ಸುದ್ದಿ.